ಚೆನ್ನಾಗಿದ್ದಾರೆ. ಇಪ್ಪತ್ತೈದನೇ ತಾರೀಕು ಬರ್ತಾರೆ.
ಅದೇ ಜೋಶಲ್ಲಿದ್ದಾರೆ.
ದಿನ ನಾವು ನಾವು ಅದಕ್ಕಿಂತ ಜಾಸ್ತಿ ಜೋಶಲ್ಲೇ ಬರ್ತಾರೆ ತಗೊಳ್ಳಿ. ಆ, ನಾನು ನಾಲ್ಕು ನಾನು ಅವರು ದಿನ ಹೆಚ್ಚು ಕಮ್ಮಿ ಮೂರುವರೆ ನಾಲ್ಕು ಕಿಲೋಮೀಟ್ರ್ ದಿನ ನಡ್ಕೊಂಡು ವಾಕಿಂಗ್ ಮಾಡ್ತಾ ಇದ್ದೆ.
ಶಿವಣ್ಣ ಅಂದ್ರೆ ಎನರ್ಜಿ ಅನ್ನೋ ಲೆಕ್ಕಕ್ಕೆ ಎನರ್ಜಿ. ಅಲ್ಲಿ.
ಸಾಧ್ಯ ಅಲ್ಲೇ ವರಂಡಲ್ಲೇ ಒಂದು ಸುಮ್ಮನೆ ಸ್ಟೆಪ್ಸ್ ಕೌಂಟ್ ಮಾಡ್ತಾರೆ ಅಲ್ಲಿ. ಅಲ್ಲಿ ಸಿಸ್ಟಮ್ ಸ್ವಲ್ಪ ಬೇರೆ, ಒಂದು ಐದಾರು ಸಾವಿರ ಸ್ಟೆಪ್ಪು ಹಾಕ್ತಾಯಿದ್ರು. ಆಮೇಲೆ ವಾಕಿಂಗು, ಎದುರುಗಡೆ ಒಂದು ಲೇಕ್ ಇದೆ, ಅದು ಒಂದು ರೌಂಡ್ ಹೊಡೆದ್ರೆ ಒಂದೂವರೆ ಕಿಲೋಮೀಟ್ರ್ ಏನೋ ಇದೆ. ಅದನ್ನೇ ಒಂದು ಐದಾರು, ಒಂದು ನಾಲ್ಕೈದು ರೌಂಡ್ ಹೊಡೆದ್ಬಿಡೋರು. ಈಗ ಮೋಸ್ಟ್ಲಿ ಇನ್ನೂ ಜಾಸ್ತಿ ಆಗಿದೆ. ಆ, ಚೆನ್ನಾಗಿದ್ದಾರೆ, ಏನು ತೊಂದರೆ ಏನಿಲ್ಲ. ತುಂಬ ಚೆನ್ನಾಗಿ ಟ್ರೀಟ್ಮೆಂಟಲ್ಲಿ. ಆಮೇಲೆ ಡಾಕ್ಟ್ರ್ ಹೇಳಿದ್ದೇನು ಅಂದರೆ, he is very fit. ಇದು ಒಂದು ಅರ್ಥ ಮಾಡ್ಕೊಳ್ಬೇಕು. ಈ ಆಪ್ರೇಷನ್ ಅಬೌಟ್ ಆರು ಆಪ್ರೇಷನ್ ಅಟ್ ಎ ಟೈಮ್ ಮಾಡ್ತಾರೆ, ಸಿಕ್ಸ್ ಆಪ್ರೇಷನ್ಸ್. ಅವರ ಇನ್ಸ್ಟ್ ಇಂಟೆಸ್ಟೈನ್ನ ಇದಕ್ಕೆ ತೆಗೆದು, ಅಲ್ಲ, ಪೋರ್ಷನ್ ಆಫ್ it, ಅದನ್ನು ಯೂರಿನ್ ಬ್ಲ್ಯಾಡರಾಗಿ ರೀಕನ್ಸ್ಟ್ರಕ್ಟ್ ಮಾಡ್ತಾರೆ. ಸೊ ಆರು ಆಪ್ರೇಷನ್ ನಡೆಯುತ್ತೆ ಅಟ್ ಎ ಟೈಮ್. ಅಬೌಟ್ ನೂರ ತೊಂಬತ್ತು ಸ್ಟಿಚಸ್, ಇಂಟರ್ನಲ್ ಸ್ಟಿಚಸ್ ಇದೆ. ನಾವು ಇದನ್ನು ಡೀಟೇಲ್ಸ್ ಹೇಳಲಿಲ್ಲ, ಯಾಕೆಂದರೆ ಮುಂಚೆ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿ. ಇದು ಭಾಳ ಕಾಂಪ್ಲಿಕೇಟೆಡ್. ಇಂಡಿಯಾದಲ್ಲೂ ಇದ್ದಾರೆ, ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. But one of the best. ಅವರು ಒಂದು ಇಪ್ಪತ್ತೈದು ಕೇಸ್ ಮಾಡ್ತಾರೆ ಈ ಪರ್ಟಿಕ್ಯುಲರ್ ಡಾಕ್ಟ್ರು. ಸೊ ಅವರಿಗೆ ಎಕ್ಸ್ಪರ್ಟ್ಸ್ ಇರುತ್ತೆ ಅಂತ ಹೇಳಿ ಮಾಡಿದ್ದಾರೆ. ಇನ್ನು ಉಳ್ಕಿದ್ದು ನಾನು ಹೇಳೋದ್ರ ಬದಲು I think ಶಿವಣ್ಣವರೇ ಫೋಟೋಸು ಮಾಧ್ಯಮದಲ್ಲೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಿ.
ಸರ್ಜರಿ ಎಷ್ಟೊತ್ತಾಯ್ತು ಸರ್?
ಸರ್ಜರಿ ಆ್ಯಕ್ಚುಲಿ ಅವ್ರು ಪ್ಲ್ಯಾನ್ ಮಾಡಿದ್ದು ಐದೂವರೆ ತಾಸು ಮಾಡಿದರು. ಕರೆಕ್ಟಾಗಿ ನಾಲ್ಕು ಮುಕ್ಕಾಲು ಐದು ತಾಸೊಳಗೆ ಮುಗಿಸಿದ್ರು. ಏನು ಕಾಂಪ್ಲಿಕೇಶನ್ಸ್ ಏನೂ ಆಗಲಿಲ್ಲ. ನಾವು ವಿತಿನ್ ಫೋರ್ ಅವರ್ಸ್ ಹೋಗಿ ಮಾತಾಡ್ಸಿದ್ವಿ ಆ, ಹೋಗಿ ಮಾತಾಡ್ಸಿದ್ವಿ. ಆ, ಸ್ವಲ್ಪ ಏರುಪೇರು ಇರ್ತಾವ ಆ ಟೈಮಲ್ಲಿ, ಯಾಕೆಂದರೆ ಬಾಡಿ ಮೇಲೆ ಸ್ಟ್ರೆಸ್ ಜಾಸ್ತಿ ಆಗ್ತದೆ. ಎರಡು ಪ್ಲ್ಯಾನ್ ಮಾಡಿದರು, ಮ್ಯಾನ್ಯುಲಿ ಮಾಡಬೇಕಾ, ರೋಬೋಟಿಕಲ್ ಮಾಡಬೇಕಾ ಅಂತ. ರೋಬೋಟಿಕಲ್ ಆದರೆ ಒಂದು ಏಳೆಂಟು ಹೋಲ್ಸಲ್ಲಿ ಮಾಡ್ತಾರೆ, ಮತ್ತು ಬಾಡಿನ ಉಲ್ಟಾ ಉಲ್ಟಾ ಇಟ್ಬಿಟ್ಟು ಆಪ್ರೇಷನ್ ಮಾಡೋದು, ಅದು ರೋಬೋಟಿಕ್ ಆದರೆ. ಬಟ್ ಇವರು they decided to go in manual because his hand is best. ಅವ್ರು ಆ್ಯಕ್ಚುಲಿ ಬೇಲೂರವರು, ಹುಟ್ಟಿ ಬೆಳೆದಿದ್ದು ಮಡ್ರಾಸು. ಬಟ್ ಗೊತ್ತಿಲ್ಲ ಈ ಕಡೆಗೆಲ್ಲ ಪಾಪ ಜಾಸ್ತಿ ಅವ್ರಿಗೆ ಅಷ್ಟೊಂದು ಗೊತ್ತಿಲ್ಲ. ಆ, ಎಲ್ಲ ಅಲ್ಲೇ ಇರೋದು, ಆಮ್, ಮೂವತ್ತಾರು ಮೂವತ್ತೇಳು ವರ್ಷದಿಂದ ಅಲ್ಲೇ ಇದ್ದಾರೆ. ಪಾಪ ಭಾರತಕ್ಕೂ ಬಂದು ಅವರು ಸೇವೆನ ಮಾಡ್ತಾರಂತ ಅವಾವಾಗ ಅವಾವಾಗ. ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಮನ್ನು ಭೇಟಿ ಮಾಡ್ತಕ್ಕಂಥದ್ದು ಅವಕಾಶಗಳು. ಯಾಕೆಂದರೆ ನಾನು ನೋಡಿದೆ ಶಿವಣ್ಣವ್ರ ಫೋಟೋ ಜೊತೆಗೆ ಆ, ಅವ್ರದ್ದು ಫೋಟೋ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ರು. ಅದನ್ನು ತೋರಿಸಿ ಪಾಪ ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ರು ಅವ್ರು, ಏನಪ್ಪ ಈ ಥರ ಇದ್ದಾರೆ ಇಲ್ಲೆಲ್ಲ ಅಭಿಮಾನಿಗಳು ಅಂತ. ಅದಕ್ಕೆ ಅವ್ರು ಹೇಳೋದು, ಶಿವಣ್ಣವ್ರ ಅಭಿಮಾನಿಗಳು ನಮ್ಮ ಮೇಲೆ ಹೆಂಗೆ ರಿಫ್ಲೆಕ್ಟ್ ಆಗುತ್ತೆ ಅನ್ನೋದಕ್ಕೆ he was so much ಇದ್ರದ್ದು. ಮತ್ತು ತಮಿಳ್ ಪಿಕ್ಚರಲ್ಲಿ ಮಾಡಿದ್ದಾರೆ ಅವ್ರು, ತಮಿಳು ಸ್ವಲ್ಪ ಮಾತಾಡ್ತಾರೆ. ಆ, ಸೊ ತಮಿಳ್ ಪಿಕ್ಚರಲ್ಲಿ ಶಿವಣ್ಣ ಅವ್ರನ್ನ ನೋಡಿದ್ದಾರೆ. ಅದನ್ನೆಲ್ಲ ನೆನೆಸ್ಕೊಂಡು ಭಾಳ ಒಂಥರ ಇದು, ಅವ್ರು more like a family member ಆಗಿಬಿಟ್ರು. ಭಾಳ one of the world's best ಹಾಸ್ಪಿಟ್ಲಲ್ಲಿ I think ತೀರ್ಮಾನ ಮಾಡಿದ್ದು ಭಾಳ ಒಳ್ಳೇದಾಯಿತು.
ನಿಮ್ಮ ಮತ್ತೆ ಫ್ಯಾಮಿಲಿ ಸಪೋರ್ಟು ಚೆನ್ನಾಗಿತ್ತು.
ಆ ಹಾಂ, ಹೋ ಹೋಗ್ಬೇಕಲ್ಲ.
ನಿಮ್ಮ ಸಪೋರ್ಟ್.
ನನ್ನ ಬ್ರದರ್ ಇನ್ ಲಾ ಮತ್ತು ನನಗಿಂತ ಬ್ರದರ್ ಇನ್ ಲಾಕ್ಕಿಂತ ನಾನು ಲಾಸ್ಟ್. ಅವ್ರ ಫ್ಯಾನ್ಸ್ ಎಷ್ಟಿದ್ದಾರೆ, ತುಂಬ ಜನರಿದ್ದಾರೆ. ಅವರೆಲ್ಲ ಮೆಸೇಜಸ್ ನಮಗೂ ಕಳಿಸ್ತಾ ಇದ್ರು. ನಮಗೆಲ್ಲ ಕಣ್ಣಲ್ಲಿ ನೀರು ಬಂದ್ಬಿಡೋದು ಅವರೆಲ್ಲ ಮೆಸೇಜ್ ಕಳಿಸಿದ್ರು. ನಾನು ಅದಕ್ಕೆ ಜಾಸ್ತಿ ರಿಯಾಕ್ಟ್ ಮಾಡ್ತಾ ಇರಲ್ಲ. ನಾನು ಮೀಡಿಯಾಗೆಲ್ಲ ಫಸ್ಟ್ ಟೈಮ್ ಮಾತ್ರ, ಯಾಕೆಂದರೆ ಸ್ವಲ್ಪ ಗಾಬರಿ ಇತ್ತು. ಮೀಡಿಯಾದವ್ರು ಫೋನ್ ಮಾಡಿ ಕೇಳೋರು, ಇಲ್ಲ ಸರ್ ಹೇಳಿ ಹೇಳಿ ಅಂತ. ಬಟ್ ಒಂದು it's very complicated, ತುಂಬ ವಿಸ್ತರಣೆ ಆಗ್ತಕ್ಕಂಥ ಒಂದು ಆ, ವಿಸ್ತರಣೆ ಇರ್ತಕ್ಕಂಥ ಒಂದು operation. It's not a small operation, it's a very very big operation. But ಶಿವಣ್ಣವರು ಅವರ Will power ಇದೆಲ್ಲ ತುಂಬ is very strong ಅಂತ ಹೇಳಿದರು.
Will power.
ಆ್ಯಂಡ್ ಏನು ಪಟ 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 ಈಗ ಇನ್ನೂ ಮೋಸ್ಟ್ಲಿ ಈಗ ಸಿಕ್ಸ್ಟಿ ತ್ರೀ ಅಲ್ಲ, ತರ್ಟಿ ಸಿಕ್ಸ್ ಈಗ. ಸೊ ಬಂದಮೇಲೆ ನೀವು ತರ್ಟಿ ಸಿಕ್ಸ್ ಶಿವಣ್ಣನ ನೋಡ್ತೀರಾ. I am very happy.
Rest ಏನಾದ್ರು ಹೇಳಿದಾರ ಸರ್?
ಮಾಧ್ಯಮದವರು ನೀವೆಲ್ಲ ಆ?
ರೆಸ್ಟ್ ಇಷ್ಟು ದಿನ ಆ ಥರದ್ದು?
ಏನಿಲ್ಲ, ಇನ್ನೆಲ್ಲ ಒಳಗಡೆ ಇಂಟರ್ನಲ್ ವೂಂಡ್ಸ್ ಇರ್ತದಲ್ಲ, ಅದು ವೂಂಡ್ಸ್ ಅಂದರೆ ಎಲ್ಲ ಈಗೆಲ್ಲ ಕ್ಯೂರ್ ಆಗಿಬಿಟ್ಟಿರುತ್ತೆ.
ಇಲ್ಲ ಇಲ್ಲ.
ಹಾಂ, ಕ್ಯೂರ್ ಆಗಿಬಿಟ್ಟಿರುತ್ತೆ. ಅವ್ರು ಬರೋಷ್ಟಿಗೆ ಬಂದಾಗ ಏನು ಅಂತ ಹೇಳಿದರೆ, ಇಲ್ಲ ಸ್ವಲ್ಪ ನೋವು ಅಂತ ಯಾಕೆ ಬರಬೇಕು, ಎಲ್ಲ ಕ್ಲೀನಾಗಿ ಬಂದಿಂದ ಅವ್ರು ರೆಡಿ ಇದ್ದಾರೆ.
ಹಾಂ.
ಈಗ ನಾಳೆ ಹದಿನಾರನೇ ತಾರೀಕು. ಆ್ಯಕ್ಚುಲಿ ನಿನ್ನೆ ನಾನು ಅದನ್ನ ನೋಡ್ಕೊಂಡು ನಾನು ಬುಕ್ ಮಾಡ್ಕೊಂಡ್ಬಿಟ್ಟಿದ್ದೆ. ಬಟ್ ಅದು ಎರಡು ದಿವಸ ಆ್ಯಕ್ಚುಲಿ ಅದು ತಪ್ಪು ಕ್ಯಾಲ್ಕುಲೇಷನ್ ಮಾಡ್ಕೊಂಡಿದ್ವಿ. ಹದಿನಾರನೇ ತಾರೀಕು ಇದು ಲಾಸ್ಟ್ ಒಂದು ಟ್ಯೂಬ್ ಇದೆ ಕ್ಯಾಥೆಡ್ರಲ್. ಅದೊಂದು ತೆಗೆದ್ರೆ ಅಲ್ಲಿಗೆ he doesn't have any, ಅವ್ರ ಬಾಡಿಯಲ್ಲಿ ಏನು ಟ್ಯೂಬ್ಸ್ ಆಗಲಿ ಏನು ಇರೋದಿಲ್ಲ. So he's just gonna be any other normal person. ಈಗ ಮೋಸ್ಟ್ಲಿ ಅವರು ನಾವು ನೀವೆಲ್ಲರಿಗಿಂತನೂ ಚೆನ್ನಾಗಾಗಿ ಬರ್ತಾರೆ. ಆ, ಅದೇ ನಿಮಗೆಲ್ಲರಿಗೂ ಅವರ ಅಭಿಮಾನಿಗೆ ಆಸೆ ಇ- ಅಭಿಮಾನಿಗಳಿಗೆ ಆಸೆ ಇತ್ತು, ಅದಾಗಿದೆ. ಅವರ ತಂದೆ ತಾಯಿಯವರ ಆಶೀರ್ವಾದ, ಅವರ ಅಭಿಮಾನಿಗಳ ಆಶೀರ್ವಾದ, ಅವರದೇ ಅಭಿಮಾನಿ ದೇವ್ರುಗಳು ನಂಬ್ಕೊಂಡು ಬಂದವರು. ಅಭಿಮಾನಿ ದೇವ್ರುಗಳು ಮತ್ತು ಡಾಕ್ಟರ್ಸು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಭಾಳ ಸಂತೋಷ.